ನಮಸ್ಕಾರ ಕರ್ನಾಟಕ Karnataka Hub YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಮ್ಗೆ ಕಳೆದ ಹಲವಾರು ಟ್ರಿಪ್ ಪ್ಲ್ಯಾನ್ಗಳ ನಮ್ಮ ಚಾನಲಲ್ಲಿ ನೋಡಿ ಒಬ್ಬರು ಬೆಳಗಾವಿ ಡಿಸ್ಟಿಕ್ ರಾಯಬಾಗಿಂದ ಕಾಲ್ ಮಾಡಿದರು. ಸರ್, ನಮಗೆ ನಾಲ್ಕು ದಿನದ ಒಂದು ಪ್ರವಾಸ ಈ ರೀತಿ ನಮಗೆ ನಾಲ್ಕನೇ ಪ್ಲೇಸ್ ಬಂದ್ಬಿಟ್ಟು ಮೈಸೂರು ಪ್ಯಾಲೇಸ್ ನೋಡ್ತಾ ಇದ್ವಿ. ಮೈಸೂರು ಪ್ಯಾಲೇಸ್ ನೋಡೋದು ಬೆಳಗ್ಗೆಯಿಂದ ಇವು ಎಷ್ಟೆಲ್ಲ ಪ್ಲೇಸ್ ನೋಡ್ಕೊಳ್ಳೋಕ್ಕೆ ಸರಿ ಸುಮಾರು ನಾ ಮೂರರಿಂದ ನಾಲ್ಕು ಗಂಟೆ ತನಕ ಆಗ್ಬೋದು. ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು, ಆಮೇಲೆ ಲಂಚ್ ಕೂಡ ಮಾಡ್ಕೋಬೋದು. ಮಾಡಿದ್ಮೇಲೆ ಅಲ್ಲಿಂದ ಐದನೇ ಪ್ಲೇಸ್ ಬಂದುಬಿಟ್ಟು ನಮ್ಮದು K R S dam. Mysuru place ಪ್ಯಾಲೇಸ್ನಿಂದ K R S dam ಬಂದುಬಿಟ್ಟು ಇಲ್ಲಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ಅಪ್ರಾಕ್ಸಿಮೇಟ್ಲಿ ನಾವು ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಬಿಟ್ಟರು ಐದು ಗಂಟೆ ತನಕ ರೀಚ್ ಆಗ್ಬೋದು. ಸಾಯಂಕಾಲದ ವ್ಯೂ ಕೂಡ ನೋಡ್ಬೋದು, ರಾತ್ರಿ ಕಾರಂಜಿ ಕೂಡ ನೋಡ್ಕೊಂಡು ಅಲ್ಲಿ ಆದಮೇಲೆ ಅಲ್ಲಿ ನಮ್ಮ ಸ್ಟೈ ನೈಟ್ ಫಸ್ಟ್ ಫಸ್ಟ್ ಮೊದಲನೇ ದಿನದ ನೈಟ್ ಸ್ಟೇ ಬಂದುಬಿಟ್ಟು ಬೈಲ್ಕುಪ್ಪೆ ಅಂತ ಮಾಡ್ತಾಯಿದ್ದೆವು. ಬೈಲ್ಕುಪ್ಪೆ ಕುಶಾಲನಗರ ಹತ್ರ. ಇಲ್ಲಿಂದ ಕೆ ಆರ್ ಎಸ್ ಡ್ಯಾಮಿಂದ ಕು ಬೈಲ್ಕುಪ್ಪೆ ಕುಶಾಲನಗರದಲ್ಲಿ ಎಂಬತ್ತೆಂಟು ಕಿಲೋಮೀಟರ್ ಇದೆ ಅಪ್ರಾಕ್ಸಿಮೇಟ್ಲಿ ಎರಡು ಆ ರೀತಿ ಒಂದು ನಿಟ್ಟಿನಲ್ಲಿ. ಇಲ್ಲಿಂದ ನಮ್ಮ ಹಾಟ್ ಬಂದುಬಿಟ್ಟು ಪುತ್ತೂರು ಮಾಡ್ತಾಯಿದ್ದೀವಿ, ತೊಂಬತ್ತ್ಮೂರು ಕಿಲೋಮೀಟರ್ ಇದೆ. ಎರಡು ಅವರಲ್ಲಿ ಎರಡೂವರೆ ಅವರಲ್ಲಿ ರೀಚ್ ಆಗ್ ಆಗ್ತೀವಿ ಏಳು ಗಂಟೆ ತನಕ. ಅಲ್ಲಿಂದ ಮೂರನೇ ದಿನದ ಮೊದಲನೇ ಪ್ಲೇಸ್ ಬಂದುಬಿಟ್ಟು ಮಂಗಳೂರು. ಇಲ್ಲಿಂದ ಪುತ್ತೂರು ಮಠದಿಂದ ಮಂಗಳೂರು ಅರವತ್ತು ಕಿಲೋಮೀಟರ್ ಮೇಲೆ ಆಗುತ್ತೆ. ಅಲ್ಲಿ ಅಂತೆ ಬಹಳಷ್ಟು ಬೀಚಸ್ ನೋಡ್ಬೋದು, ಪ್ರೇಕ್ಷಣೀಯ ಸ್ಥಾನಗಳು ನೋಡ್ಬೋದು, ನಿಮ್ಮ ಟೈಮ್ಗೆ ಅನುಗುಣವಾಗಿ ನೋಡ್ಕೋಬೋದು. ಫಸ್ಟ್ ಮಂಗಳೂರು, ಆಮೇಲೆ ಮಣಿಪಾಲ್ ನೋಡ್ತಾ ಇದ್ದೀವಿ, ಮಣಿಪಾಲ್ ಮ್ಯೂಸಿಯಂ ನೋಡ್ತಾ ಇದ್ದೀವಿ. ಮ ಅಲ್ಲಿ ಮಂಗಳೂರಿಂದ ಮಣಿಪಾಲ್ ಮ್ಯೂಸಿಯಂ ಬಂದುಬಿಟ್ಟು ನಲ್ವತ್ತು ಕಿಲೋಮೀಟರ್ ಮೇಲೆ ಇದೆ. ಎರಡನೇ ಪ್ಲೇಸ್ ಬಂದುಬಿಟ್ಟು ಉಡುಪಿ ಟೆಂಪಲ್ ನೋಡ್ತಾ ಇದ್ದೀವಿ, ಅದು ಮಣಿಪಾಲ್ ಮ್ಯೂಸಿಯಮಿಂದ ಏಳು ಕಿಲೋಮೀಟರ್ ಮೇಲಿದೆ. ಅದಾದ ನಂತರ ಮಲ್ಪೆ ಬೀಚ್, ಮಲ್ಪೆ ಬೀಚ್ ಬಂದುಬಿಟ್ಟು ಎಂಟು ಕಿಲೋಮೀಟರ್ ಇದೆ. ಅದಾದ ನಂತರ ಮಲ್ಪೆ ಬೀಚ್ ಆದಮೇಲೆ ಮರವಂತೆ ಬೀಚ್ ಅಂತ ನೋಡ್ತಾ ಇದ್ದೀವಿ, ಅದು ಐವತ್ತೊಂದು ಕಿಲೋಮೀಟರ್ ಇದೆ. ಅದಾದ ನಂತರ ಮರವಂತೆ ಆದಮೇಲೆ ಮುರುಡೇಶ್ವರ.